ನಮಸ್ಕಾರ ಎಲ್ರಿಗೂ. ನಾನಿವತ್ತು ಒಂದು ಪುಟ್ಟ ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಸಹ ಇಷ್ಟ ಆಗ್ತದೆ ಅಂದ್ಕೊಳ್ತೇನೆ ನಾನು. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಫುಲ್ ನೋಡಿ. ಹಾಗೆಯೇ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಆದಷ್ಟು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕೆಲವೊಮ್ಮೆ ನೋಡಿ ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋದೇ ಇಲ್ಲ ಅಲ್ವಾ? ಈ ಮನೆ ಕೆಲಸ ಅದೇ ಆಗ್ತದೆ ನಮಗೆ. ಆದರೆ ನಾನು ಹೇಳುವುದಂತ ಹೇಳಿದರೆ, ಈಗ ತರ್ಟಿ ಆದ ನಂತರ, ತರ್ಟಿ ಇಯರ್ ಆದ ನಂತರ, ಮೂವತ್ತು ವರ್ಷದ ನಂತರ ಸ್ವಲ್ಪ ನಮ್ಮ ಬಗ್ಗೆ ನಾವು ಜಾಗ್ರತೆ ವಹಿಸ್ಕೊಳ್ಳೋದು ತುಂಬ ಒಳ್ಳೆಯದು, ಹೆಲ್ತ್ ಬಗ್ಗೆ. ಅದರಲ್ಲೂ ಡೈಲಿ ಅಂತೇಳಿದರೆ, ಡೈಲಿ ಇಲ್ಲ ಅಂತೇಳಿದರೂ ವಾರದಲ್ಲಿ ಒಂದು ಎರಡು ದಿನವ, ಮೂರು ದ ಮೂರು ಸಲವ ದಾಳಿಂಬೆ ಜ್ಯೂಸ್ ಕುಡಿಯೋದು ತುಂಬ ಒಳ್ಳೆಯದು. ದಾಳಿಂಬೆ ಜ್ಯೂಸು ಕುಡಿಯೋದ್ರಿಂದ ನಮ್ಮ ಬಾಡಿಲಿ ಹಿಮೋಗ್ಲೋಬಿನ್ನು ಜಾಸ್ತಿ ಆಗ್ತದೆ, ಮತ್ತು ಅದರಲ್ಲಿ ವಿಟಮಿನ್ಸ್ ಎಲ್ಲ ತುಂಬ ಇರ್ತದಲ್ಲ, ಹೆಲ್ತಿಗೆ ತುಂಬ ಒಳ್ಳೆಯದು. ಒಬ್ಬರಿಗೆ ತುಂಬ ತಲೆ ತಿರುಗ್ತಾ ಇರ್ತದೆ, ಒಂದೇ ನಿದ್ರೆ ಕಮ್ಮಿಯಾಗಿ, ಇಲ್ಲ ವೀಕ್ನೆಸ್ಸಿಗೆ, ಅಥವಾ ಈ ಸೆಕೆಗೆ ತುಂಬ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ ತಲೆ ತಿರುಗೋದು. ಮತ್ತು ತುಂಬ ಹೊತ್ತು ಒಬ್ಬೊಬ್ಬರಿಗೆ ನಿದ್ರೆ ಆಗೋದಿಲ್ಲ, ನಿಂತ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಅಥವಾ ಅಂದರೆ ಯಾರಾದರೂ ಬಂದಾಗ ಹೀಗೆ ನಿಂತ್ಕೊಂಡು ನಾವು ಮಾತಾಡ್ತಾ ಇರ್ತೇವಲ್ವ, ಆ ಟೈಮಲ್ಲಿ ಸಹ ತಲೆ ತಿರುಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಗ ನೀವು ಸ್ವಲ್ಪ ನಿಂಬೆಹಣ್ಣಿನ ಶರ್ಬತ್ ಸಹ ಮಾಡಿ ಕುಡಿಬೋದು. ಅಂತೇಳಿ ತುಂಬ ಶುಗರೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಹಾಕಿದರೆ ಸಾಕಾಗ್ತದೆ ಸಕ್ಕರೆ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿ ನಿಂಬೆಹಣ್ಣು ಹಿಂಡಿ ನೀವು ಕುಡಿಬೋದು ನೀರಿಗೆ. ಹಾಗೆಯೇ ಇಲ್ಲ ಅಂತೇಳಿದರೆ ನಿಮ್ಮ ಇದು ಮನೆಯಲ್ಲಿ ಕಲ್ಸಕ್ಕರೆ ಇದ್ದರೆ ಕಲ್ಸಕ್ಕರೆ ಸ್ವಲ್ಪ ಪುಡಿ ಮಾಡಿ ಇಟ್ಕೊಳ್ಳಿ. ಕಲ್ಸಕ್ಕರೆ ಜೊತೆಲಿ ನಾನು ಮೊನ್ನೆ ಸಹ ಹೇಳಿದ್ದೆ ನಿಮಗೆ, ಸೋಂಪಿನ ಕಾಳು, ಬಡೆ ಸೊಪ್ಪು ಅಂತ ಹೇಳ್ತಾರೆ ನೋಡಿ, ಅದನ್ನು ನೀವು ಮಿಕ್ಸಿಲಿ ಹಾಕಿ ಪೌಡರ್ ಮಾಡಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಸ್ವಲ್ಪ ಹುರಿದು ನೀವು ಪುಡಿ ಮಾಡಿ ಇಟ್ಕೊಳ್ಬೋದು, ಇಲ್ಲ ಸ್ವಲ್ಪ ಬಿಸಿಲಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಳ್ಬೋದು. ಅದನ್ನು ನೀರಲ್ಲಿ ಹಾ ಮಿಕ್ಸ್ ಮಾಡಿ ನೀವು ಕುಡಿಯೋದ್ರಿಂದ ಸಹ ತಲೆ ತಿರುಗುವುದು ಸ್ವಲ್ಪ ಕಮ್ಮಿ ಆಗ್ತಾ ಬರ್ತದೆ. ಮತ್ತು ಅದರಿಂದ ತುಂಬ ನಮಗೆ ಬಾಡಿಗೆ ಬೆನಿಫಿಟ್ ಸಹ ಉಂಟು. ಈ ಸೋಂಪಿನ ಕಾಳಿಂದ ತುಂಬ ಹೀಟ್ ಆದರೆ ಸಹ ಕಮ್ಮಿ ಆಗ್ತದೆ ಅದರಲ್ಲಿ. ಅದರಲ್ಲೂ ಈ ವೆದರಿಗೆ ಬೆಸ್ಟ್ ಅಂತೇಳಿ ನಾನು ಹೇಳ್ತೇನೆ ಅದು. ಸೋಂಪಿನ ಕಾಳು, ಕಲ್ಸಕ್ಕರೆ ಎಲ್ಲ ಪುಡಿ ಮಾಡಿ ಇಟ್ಕೊಂಡ್ರೆ ನೀರಲ್ಲಿ ಮಿಕ್ಸ್ ಮಾಡಿ ಬೇಗ ಕುಡಿಬೋದು. ಶೀತ ಅವರಿಗೆ ತುಂಬ ಯಾವಾಗಲೂ ಆಗ್ತಾ ಇರ್ತದೆ, ವೆದರ್ ಯಾವುದೇ ಇರಲಿ ಅವರಿಗೆ ಶೀತ ಆಗ್ತಾ ಇರ್ತದೆ. ಶೀತ ಆಗಿ ನಿಮಗೆ ಮೂಗಲ್ಲಿ ತುಂಬ ಇದು ನೀರು ಇಳಿತಾ ಉಂಟಂತೇಳಿದರೆ, ಇದು ಪಾತ್ರೆಯಲ್ಲಿ ನಾವೀಗ ಸ್ಟೀಮ್ ತಗೊಳ್ಳಿಕ್ಕೆ ನೀರೆಲ್ಲ ನಾವು ಕುದಿ ತರಿಸ್ತೇವಲ್ವ, ಆವಾಗ ನೀವು ಅದರಲ್ಲಿ ಸ್ವಲ್ಪ ಶುಂಠಿಯನ್ನು ಜಜ್ಜಿ ಹಾಕ್ಕೊಳ್ಬೋದು. ಇಲ್ಲ ಅಂತ ಹೇಳಿದರೆ ನೀಲಗಿರಿ ಎಣ್ಣೆ ಸಿಗ್ತದಲ್ಲ, ಅದು ಸಹ ಸ್ವಲ್ಪ ಅದರಲ್ಲಿ ಆ್ಯಡ್ ಮಾಡ್ಬೋದು. ನೀವು ಯಾವುದಾದ್ರೂ ಒಂದು ಸ್ಕಿಪ್ ಮಾಡಿ ಒಂದೊಂದು ನೀವು ಯಾವುದಾದ್ರೂ ಒಂದು ಯೂಸ್ ಮಾಡ್ಬೋದು. ಒಂದೇ ಶುಂಠಿ ಹಾಕಿ, ಇಲ್ಲ ನೀಲಗಿರಿ ಎಣ್ಣೆ ಅದನ್ನು ಸಹ ನೀವು ಹಾಕ್ಬೋದು. ಅದನ್ನು ಹಾಕಿ ನೀವು ಸ್ವಲ್ಪ ಸ್ಟೀಮ್ ತಗೊಳ್ತಾ ಬಂದರೆ ಆ ಮೂಗು ಸೋರುದು ಸ್ಟಾಪ್ ಆಗ್ತದೆ. ಒಂದು ಕೆಲಸ ಮಾಡ್ಬೋದು, ಇಲ್ಲ ಅಂತೇಳಿದರೆ ಬೆಳಿಗ್ಗೆ ನೀವು ಕುಡಿಲಿಕ್ಕೆ ಒಂದು ಗ್ಲಾಸ್ ನೀರು ಬಿಸಿ ಮಾಡ್ಕೊಳ್ತೀರಲ್ವ, ಅದರಲ್ಲಿ ಸ್ವಲ್ಪ ಅರಿಶಿಣ ಹಾಕಿ ಸಹ ಕುಡಿತಾ ಬರ್ಬೋದು. ಅದರಿಂದ ಸಹ ಸ್ವಲ್ಪ ಕಮ್ಮಿ ಆಗ್ತದೆ. ಆದರೆ ಈ ಸ್ಟೀಮ್ ತಗೊಳ್ಳೋದ್ರಿಂದ ತಲೆ ಭಾರ ಇದ್ದರೆ ಸಹ ಕಮ್ಮಿ ಆಗ್ತದೆ. ಒಬ್ಬರಿಗೆ ಇಲ್ಲೆಲ್ಲ ನೋವು ಆಗ್ತದಲ್ಲ, ಅದು ಸಹ ಕಮ್ಮಿ ಆಗ್ತದೆ ಈ ಸ್ಟೀಮ್ ತಗೊಳ್ಳೋದ್ರಿಂದ. ಅಂದರೆ ಶುಂಠಿ ಹಾಕುವುದು, ಇಲ್ಲ ಅಂತೇಳಿದರೆ ನೀಲಗಿರಿ ಎಣ್ಣೆ ಹಾಕ್ಕೊಳ್ಳೋದ್ರಿಂದ. ಅದು ನೀಲಗಿರಿ ಎಣ್ಣೆ ಎಲ್ಲ ತುಂಬ ಹಾಕ್ಕೊಳ್ಳೋದಲ್ಲ, ಒಂದು ಎರಡು ಡ್ರಾಪ್ಸ್ ಹಾಕಿದರೆ ಸಾಕಾಗ್ತದೆ. ಶುಂಠಿ ಸಹ ಸ್ವಲ್ಪ ನೀವು ಜಜ್ಜಿ ನೀರಲ್ಲಿ ಹಾಕಿ ಕುದಿ ತರಿಸ್ಕೊಂಡು ಆ ನೀರನ್ನು ನೀವು ಸ್ಟೀಮ್ ತೊಗೊಳ್ಬೋದು. ಜಾಸ್ತಿ ಹಾಕಿದರೆ ಮತ್ತೆ ಮುಖ ಎಲ್ಲ ಉರಿ ಬರಲಿಕ್ಕೆ ಸ್ಟಾರ್ಟ್ ಆಗ್ಬೋದು. ಹಾಗೆಯೇ ಮೈಗ್ರೇನ್ ಪ್ರಾಬ್ಲಮ್ ಇದ್ದರೆ ಸಹ ನಿಮಗೆ ಅದರಿಂದ ತುಂಬ ಕಮ್ಮಿ ಆಗ್ತಾ ಬರ್ತದೆ ಅದರಿಂದ ಸಹ. ಆಮೇಲೆ ಮೈಗ್ರೇನ್ ಒಂದೇ ಅಲ್ಲ, ಈಗ ಸೈನಸ್ ಪ್ರಾಬ್ಲಮ್ ಅಂತ ಹೇಳಿದರೆ ನೋಡಿ ಇಲ್ಲೆಲ್ಲ ನೋವು ಸ್ಟಾರ್ಟ್ ಆಗ್ತದೆ, ಅದು ಸಹ ಅದರಿಂದ ಕಮ್ಮಿ ಆಗ್ತದೆ. ನೋಡಿದ್ರಲ್ಲ ಎಷ್ಟು ಬೆನಿಫಿಟ್ ಉಂಟು ಇದರಲ್ಲೆಲ್ಲ. ಖಂಡಿತ ನೀವು ಹೋಮ್ ರೆಮಿಡಿ ಆದಷ್ಟು ನಾನು ಹೇಳೋದು ಹೋಮ್ ರೆಮಿಡಿ ಫಸ್ಟಿಗೆ ನಾವು ಸ್ವಲ್ಪ ಮಾಡ್ತಾ ಬರಬೇಕು. ಅಂದರೆ ಸ್ವಲ್ಪ ಇರುವಾಗಲೇ ಸ್ಟಾರ್ಟ್ ಮಾಡ್ತಾ ಬರಬೇಕು. ಒಂದು ತುಂಬ ಜಾಸ್ತಿ ಆದಾಗ ನಾವು ಮನೆ ಔಷಧಿ ಮನೆ ಮದ್ದನ್ನು ಮಾಡ್ತೇವೆ ಅಂತ ಹೇಳಿದರೆ ಒಂದೇ ಸಲ ಕಮ್ಮಿ ಆಗೋದಿಲ್ಲ, ಡಾಕ್ಟ್ರಿಗೆ ತೋರಿಸ್ಲೇಬೇಕಾಗ್ತದೆ. ಈಗ ನಮಗೆ ಸ್ವಲ್ಪ ಸ್ಟಾರ್ಟ್ ಆಗ್ತಾ ಉಂಟಂತ ಹೇಳುವಾಗ ನಾವು ಸ್ವಲ್ಪ ಮನೆ ಮದ್ದನ್ನು ಮಾಡಿದರೆ ಅಲ್ಲಿ ಅದು ಕಮ್ಮಿ ಆಗ್ತಾ ಬರ್ತದೆ. ಶೀತ, ಸೀನು ಮತ್ತು ಮೂಗು ಸೋರೋದ್ರಿಂದ ನಿಮಗೆ ಈ ಈ ಥರ ಒಂದು ಕಷಾಯ ಎಲ್ಲ ಮಾಡಿ ಕುಡಿಯೋದ್ರಿಂದ ಕಮ್ಮಿ ಆಗ್ತಾ ಹೋಗ್ತದೆ. ಜಾಸ್ತಿಯಾಗಿ ಟೀ ಎಲ್ಲ ಮಾಡಿ ಕುಡಿಯೋದಕ್ಕಿಂತ ಈ ಥರ ಒಂದು ಕಷಾಯ ಅಂತ ಹೇಳಿದರೆ ಈಗ ದಾಲ್ಚಿನ್ನಿ ಅಥವಾ ದಾಲ್ಚಿನ್ನಿದ ಎಲೆ ಸಿಕ್ಕಿದರೆ ಎಲೆ, ಆಮೇಲೆ ಸ್ವಲ್ಪ ಶುಂಠಿ, ಕಾಳುಮೆಣಸು ಅದನ್ನೆಲ್ಲ ಹಾಕಿ ನೀವು ಸ್ವಲ್ಪ ಕಷಾಯ ಮಾಡಿ ಸ್ವಲ್ಪ ಅರಿಶಿಣ ಮಿಕ್ಸ್ ಮಾಡಿ ಚೂರು ಬೆಲ್ಲ ಇಲ್ಲ ಅಂತ ಹೇಳಿದರೆ ಕಲ್ಲು ಸಕ್ಕರೆ ಹಾಕಿ ಕುಡಿಯೋದ್ರಿಂದ ಈ ಶೀತದ್ದೊಂದು ಇದಿದ್ದರೆ ಸಹ ಕಮ್ಮಿ ಆಗ. ಇದು ನೋಡಿ, ಈಗ ನಾವು ಕಷಾಯಕ್ಕೆ ಹಾಕುವಂಥ ವಸ್ತು ಹೀಟ್ ಸಹ ಅಲ್ಲ ಅಥವಾ ಕೋಲ್ಡ್ ಸಹ ಅಲ್ಲ, ಅದು ತುಂಬ ಶೀತ ಇದ್ದವರಿಗೆ ಸಹ ಅದು ಆಗ್ತದೆ, ಅದು ತುಂಬ ಹೀಟ್ ಬಾಡಿಯವರಿಗೆ ಸಹ ಆಗ್ತದೆ. ಅದರಲ್ಲಿ ಆ ಕಷಾಯ ಕುಡಿಯೋದ್ರಿಂದ ಖಂಡಿತ ಟ್ರೈ ಮಾಡಿ ನೋಡಿ ನೀವು. ನಿಮ್ಮ ಮುಖದ ಮೇಲೆ ಸ್ವಲ್ಪ ಕಲೆಗಳೇನಾದರೂ ಇದ್ದರೆ ಮನೆಯಲ್ಲೇ ಇರುವಂಥದ್ದು ಅಂದರೆ ಮಜ್ಜಿಗೆ, ಮಜ್ಜಿಗೆಯನ್ನು ಸ್ವಲ್ಪ ನೀವು ಮುಖಕ್ಕೆ ಹಚ್ಚಿ ಮಸಾಜ್ ಥರ ಮಾಡಿಕೊಂಡು ನಂತರ ನೀವು ಫೇಸ್ ವಾಶ್ ಮಾಡ್ಕೊಳ್ಬೋದು. ಇದರಿಂದ ಕಲೆಗಳಿದ್ದರೆ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಅದರ ಜೆಲ್ನಲ್ಲಿ ಸ್ವಲ್ಪ ಅರಿಶಿಣ ಸಹ ನೀವು ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ತಾ ಬರ್ಬೋದು. ಇದರಿಂದ ಸಹ ನಿಮಗೆ ಅಂದರೆ ಮುಖ ಸ್ವಲ್ಪ ಸಾಫ್ಟ್ ಆಗ್ತದೆ ಮತ್ತು ಗ್ಲೋ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಒಬ್ಬೊಬ್ಬರಿಗೆ ಅಲೋವೆರಾ ಜೆಲ್ ಆಗೋದಿಲ್ಲ, ಅವರು ಸ್ವಲ್ಪ ನೀವು ಇಲ್ಲಿ ಅಥವಾ ಕೈಗೆ ಏನಾದರೂ ಸ್ವಲ್ಪ ಹಚ್ಚಿ ಟೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದರೆ ತುರ್ಕೆ ಅಥವಾ ಉರಿ ಏನಾದರೂ ಸ್ಟಾರ್ಟ್ ಆದರೆ ಖಂಡಿತ ಹಚ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂತೇಳಿದರೆ ಒಬ್ಬೊಬ್ಬರು ಸಡನ್ನಾಗಿ ಮುಖಕ್ಕೆ ಹಚ್ಕೊಳ್ತಾರೆ, ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಒಬ್ಬೊಬ್ಬರದ್ದು ಸ್ಕಿನ್ನು ಒಂದೊಂದು ಥರ ಇರ್ತದೆ, ಅವರಿಗೆ ಎಲ್ಲ ಸಹ ಸೂಟ್ ಆಗೋದಿಲ್ಲ. ಹಾಗಾಗಿ ಏನೇ ನೀವು ಮಾಡೋದಿದ್ರೂ ಸಹ ಹೋಮ್ ರೆಮಿಡೀಸು ಸ್ವಲ್ಪ ನೀವು ಮುಖಕ್ಕೆ ಅದು ಸ್ಕಿನ್ನಿಗೆ ಮಾಡ್ಕೊಳ್ಳುವಾಗ ಸ್ವಲ್ಪ ಕೈಗೆ ಇಲ್ಲ ಸ್ವಲ್ಪ ಇಲ್ಲಿ ಕಿವಿದ ಹಿಂದ್ಗಡೆ ಸ್ವಲ್ಪ ಹಚ್ಚಿ ನೋಡಿ, ಮತ್ತು ನಿಮಗೆ ಅದು ತುರಿಕೆ ಉರಿ ಸ್ಟಾರ್ಟ್ ಆದರೆ ಹಚ್ಚಲಿಕ್ಕೆ ಹೋಗಬೇಡಿ. ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರೆ ಖಂಡಿತ ನೀವು ಹಚ್ಕೊಳ್ಬೋದು. ಬೇಸಿಗೆಯಲ್ಲಿ ಆದಷ್ಟು ನಾವು ಜ್ಯೂಸು ಅಂಥದ್ದೆಲ್ಲ ಕುಡಿದು ಒಳ್ಳೆಯದು, ಫ್ರೆಶ್ ಜ್ಯೂಸ್ ಅದರಲ್ಲೂ ಮನೆಯಲ್ಲಿ ಮಾಡ್ಕೊಳ್ಳುವಂಥದ್ದು. ಅಂತ ಹೇಳಿದರೆ ಈಗ ಕರ್ಬೂಜ ಹಣ್ಣು ಸಿಗ್ತದಲ್ಲ, ಮಸ್ಕ್ ಮೆಲನು, ಅದು ಸಹ ತುಂಬ ಒಳ್ಳೆಯದು ಹೆಲ್ತಿಗೆ. ಅದರಿಂದ ನಮಗೆ ಪಿತ್ತ, ವಾತ ಅಂಥದ್ದೆಲ್ಲ ಒಂದು ಕಂಟ್ರೋಲ್ ಇಡುವಂಥ ಒಂದು ಇದು ಇರ್ತದೆ ಮಸ್ಕ್ ಮೆಲನಲ್ಲಿ. ಮತ್ತು ದೇಹದ ಶಕ್ತಿಯನ್ನು ಹೆಚ್ಚು ಮಾಡ್ತದೆ ಅದು. ಆಮೇಲೆ ಬಿ ಪಿಯನ್ನು ಸಹ ಕಂಟ್ರೋಲಲ್ಲಿ ಇಡ್ತದೆ. ಇದು ಎಲ್ಲದಕ್ಕೂ ಸಹ ಒಂದು ಬೆಸ್ಟ್ ಅಂತಲೇ ಹೇಳ್ತೇನೆ ನಾನು. ಕರ್ಬೂಜ ಹಣ್ಣಲ್ಲಿ ಕೆಲವೊಂದು ಅಂತ ಹೇಳಿದರೆ ಈಗ ಯೂರಿನ್ ಆಗೋದಿಲ್ಲ ಅಂತೇಳಿ, ಅಂದರೆ ಯೂರಿನ್ ಇನ್ಫೆಕ್ಷನ್ ಎಲ್ಲ ಆದಾಗ ಪ್ರಾಬ್ಲಮ್ ಆಗ್ತದಲ್ಲ, ಆ ಟೈಮಲ್ಲಿ ಈ ಕರ್ಬೂಜ ಹಣ್ಣಿನ ಜ್ಯೂಸ್ ಕುಡಿಯೋದು ತುಂಬ ಒಳ್ಳೆಯದು. ಅಂದರೆ ಜಾಸ್ತಿ ನಮಗೆ ಯೂರಿನ್ ಪಾಸ್ ಆಗ್ತಾ ಇರ್ತದೆ ಇದು ಕುಡಿಯೋದ್ರಿಂದ. ಹಾಗೆಯೇ ಇದು ಮೂತ್ರಕೋಶದಲ್ಲಿ ಏನಾದರೂ ಒಂದು ಕಲ್ಲಿದ್ದರೆ, ಸ್ಟೋನ್ ಎಲ್ಲ ಇದ್ದರೆ ಅದು ಸಹ ಹೊರಟು ಹೋಗುವಂಥ ಒಂದು ಇದು ಉಂಟು ಇದರಲ್ಲಿ, ಕರ್ಬೂಜ ಹಣ್ಣಿನ ಜ್ಯೂಸಲ್ಲಿ. ಇನ್ನೊಂದು ಅಂತೇಳಿದರೆ ನಮ್ಮ ಕರುಳನ್ನು ಸ್ವಚ್ಛವಾಗಿರ್ತದೆ. ಆದಷ್ಟು ನಾವು ಈ ಸೆಕೆಗಾಲಕ್ಕೆ ಈ ಕರ್ಬೂಜ ಹಣ್ಣಿನ ಜ್ಯೂಸು ಅಥವಾ ವಾಟರ್ ಮೆಲನ್ನು ಅದರದ್ದು ಜ್ಯೂಸು, ಕಲ್ಲಂಗಡಿ ಹಣ್ಣಿನ ಜ್ಯೂಸು ಅಂಥದ್ದೆಲ್ಲ ಕುಡಿತಾ ಬಂದರೆ, ಅಂದರೆ ನೀರಿನ ಅಂಶ ಸ್ವಲ್ಪ ಜಾಸ್ತಿ ಇರುವಂತಹ ಹಣ್ಣಿನ ಜ್ಯೂಸನ್ನು ನಾವು ಆದಷ್ಟು ಕುಡಿತಾ ಬರಬೇಕು. ಆಮೇಲೆ ಯೂರಿನ್ ಇನ್ಫೆಕ್ಷನ್ ಆದಾಗ ಸ್ವಲ್ಪ ಬಾಳೆಹಣ್ಣು ಸಹ ತಿನ್ನೋದು ತುಂಬ ಒಳ್ಳೆಯದು. ಆಮೇಲೆ ಮೋಷನ್ ಪ್ರಾಬ್ಲಮ್ ಸಹ ಕಮ್ಮಿ ಆಗ್ತದೆ ಇದರಲ್ಲಿ. ಅಂದರೆ ಈಗ ಟೈಟ್ ಮೋಷನೆಲ್ಲ ಇರ್ತದಲ್ಲ, ಮಲಬದ್ಧತೆ ಅದು ಇದ್ದರೆ ಸಹ ಈ ಜ್ಯೂಸಿಂದ ಸಹ ಅದು ಕಮ್ಮಿ ಆಗ್ತಾ ಬರ್ತದೆ. ಆಮೇಲೆ ಹೃದಯ ಸಂಬಂಧ ಕಾಯಿಲೆ ಏನಾದರೂ ಇದ್ದರೆ ಸಹ ಅದು ಸಹ ಇದರಲ್ಲಿ ಕಮ್ಮಿ ಆಗ್ತದೆ. ನೀವು ಖಂಡಿತ ಈ ಉರಿ ಬಿಸಿಲಿಗೆ ಅಂಥದ್ದೆಲ್ಲ ಒಂದು ಫ್ರೂಟ್ ಇದು ಜ್ಯೂಸು, ನಿಮಗೆ ಜ್ಯೂಸ್ ಬೇಡ ಅಂತ ಹೇಳಿದರೆ ಹಾಗೆಯೇ ನೀವು ಅದನ್ನು ಕಟ್ ಮಾಡಿ ಸಹ ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿ ಸಹ ನೀವು ಅದನ್ನು ತಿನ್ಬೋದು. ತುಂಬ ಒಳ್ಳೆ, ಹಾಗೆ ಸಹ ತಿಂದರೆ ಸಹ ತುಂಬ ರುಚಿಯಾಗಿರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಹಣ್ಣಿನ ಜೊತೆಯಲ್ಲಿ ಇನ್ನೊಂದು ಇಷ್ಟೇ ಸಣ್ಣ ಬೀಜ ಅಲ್ವಾ, ಆದರೂ ಸಹ ಅದು ಹೆಲ್ತಿಗೆ ಎಷ್ಟು ಬೆನಿಫಿಟ್ ನೋಡಿ. ಯಾವುದು ಹೇಳಿದರೆ ಸಬ್ಜಾ ಸೀಡ್ಸ್, ತಂಪಿನ ಬೀಜ ಅಂತ ನಾವು ಹೇಳ್ತೇವೆ, ಇದು ಸಬ್ಜಾ ಸೀಡ್ಸ್ ಅಂತ ಹೇಳ್ತಾರಲ್ಲ, ಇದು ಇದು ಸಹ ತುಂಬ ಒಳ್ಳೆಯದು ಈ ಸೆಕೆಗಾಲಕ್ಕೆ. ನೀವು ಖಾಲಿ ನೀರಲ್ಲಿ ಸಹ ಇದನ್ನು ಮಿಕ್ಸ್ ಮಾಡಿ ಕುಡಿಬೋದು, ಅಥವಾ ನಿಂಬೆಹಣ್ಣಿನ ಶರ್ಬತ್ತಲ್ಲಿ ಸಹ ಮಿಕ್ಸ್ ಮಾಡಿ ಕುಡಿಬೋದು. ಯಾವುದೇ ಥರದ ನೀವೊಂದು ಮಿಲ್ಕ್ ಶೇಕ್ ಆಗಲಿ ಯಾವುದೇ ಮಾಡಿದರೂ ಸಹ ಅದನ್ನು ಸ್ವಲ್ಪ ನೆನೆಸಿಟ್ಕೊಂಡ್ರೆ ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಕುಡಿತಾ ಬರ್ಬೋದು. ಇದರಿಂದ ತುಂಬ ಒಳ್ಳೆಯದಾಗ್ತದೆ. ಆಮೇಲೆ ಇದಂತೇಳಿದರೆ ಸ್ವಲ್ಪ ಕೊಬ್ಬೆಲ್ಲ ಸ್ವಲ್ಪ ಕಮ್ಮಿ ಮಾಡ್ತದೆ ಇದು ಕುಡಿಯೋ ಇದು ಸಬ್ಜಾ ಸೀಡ್ಸು ಸ್ವಲ್ಪ ನಾವು ಕುಡಿಯೋದ್ರಿಂದ. ಹಾಗೆಯೇ ಕೆಮ್ಮು, ನೆಗಡಿ ಅದೆಲ್ಲ ಇದ್ದರೆ ಸ್ವಲ್ಪ ಅದಕ್ಕೆ ಶುಂಠಿ, ಜೇನುತುಪ್ಪ ಎಲ್ಲ ಮಿಕ್ಸ್ ಮಾಡಿ ಕುಡಿಬೋದು. ನೀರಿಗೆ ಒಂಚೂರು ಶುಂಠಿ ರಸ, ಆಮೇಲೆ ಈ ತಂಪಿನ ಬೀಜ ಅಂದರೆ ಸಬ್ಜಾ ಸೀಡ್ಸ್, ಆಮೇಲೆ ಜೇನುತುಪ್ಪ, ಇದೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿ ಕುಡಿತಾ ಬರ್ಬೋದು. ಇದು ಎಷ್ಟು ಈಸಿ ಅಂತ ಹೇಳಿದರೆ ಮಾಡಲಿಕ್ಕಲ್ವ. ಬಿಸಿನೀರು ಬಿಸಿ ಮಾಡಿ ಆರಿಸಿದ ನೀರಲ್ಲಿ ನೀವು ಇದನ್ನು ಒಂದು ಹದಿನೈದು ನಿಮಿಷ, ಹತ್ತು ನಿಮಿಷ ಸಾಕು, ಹದಿನೈದು ನಿಮಿಷ ಬೇಡ, ಹತ್ತು ನಿಮಿಷ ಒಂದು ಎರಡು ಚಮಚ ಒಂದು ಒಂದು ಗ್ಲಾಸ್ ನೀರಿಗೆ ಹಾಕಿಟ್ಟರೆ ನೆಂದಿರ್ತದದು. ನೀವು ಮತ್ತು ಹಾಲಲ್ಲಿ ಸಹ ನೀವು ತಣ್ಣ ನೀರು ಹಾಲಲ್ಲಿ ಸಹ ಇದನ್ನು ಮಿಕ್ಸ್ ಮಾಡಿ ಕುಡಿಬೋದು. ತುಂಬ ಒಳ್ಳೆ. ಸ್ವಲ್ಪ ಸಕ್ಕರೆ ಅಥವಾ ಕಲ್ಲು ಸಕ್ಕರೆ ಹಾಕಿ ನೀವು ಮಿಕ್ಸ್ ಮಾಡಿ ಕುಡಿಬೋದು. ಅದರಲ್ಲೂ ಈ ಬೇಸಿಗೆಗಾಲದಲ್ಲಿ ಇದು ಕುಡಿಯೋದ್ರಿಂದ ನಮಗೆ ಈ ಬೇಸಿಗೆಯಲ್ಲಿ ಆಗುವಂಥ ಒಂದು ಪ್ರಾಬ್ಲಮ್ ಎಲ್ಲ ನಾವು ಇದರಲ್ಲಿ ಕಮ್ಮಿ ಮಾಡ್ಕೊಳ್ತಾ ಹೋಗ್ಬೋದು. ಅದರಲ್ಲೂ ನಮ್ಮ ಲೇಡೀಸ್ಗಳಿಗಂತೂ ತುಂಬ ಒಳ್ಳೆಯದು ಇದು ಸಬ್ಜಾ ಸೀಡ್ಸ್ ಇದು ಜ್ಯೂಸ್ ಅಂತ ಹೇಳಿದರೆ ಶರ್ಬತ್ತು ಯಾವ ಥರ ಆದರೂ ನಾವು ಮಿಕ್ಸ್ ಮಾಡಿ ಕುಡಿಬೋದು. ಆವಾಗಲೇ ಹೇಳ್ದಾನು ಖಾಲಿ ನೀರಲ್ಲಿ ಸಹ ಇದನ್ನು ನೆನೆಸಿಟ್ಟು ಮತ್ತು ನಾವು ಕುಡಿಬೋದು. ಹಾಗೆ ಮಾಡ್ತಾ ಬಂದರೆ ಸಹ ನಮ್ಮ ಬಾಡಿ ಹೀಟ್ ಕಮ್ಮಿ ಆಗ್ತದೆ. ಮತ್ತು ಮೈಯಿಂದ ಇದು ವೈಟ್ ಹೋಗ್ತದಲ್ಲ ಆ ಲೇಡೀಸಿಗೆ, ಅದು ಸಹ ಕಮ್ಮಿ ಆಗ್ತಾ ಬರ್ತದೆ. ಆಮೇಲೆ ಹೊಟ್ಟೆ ನೋವಿದ್ದರೆ ಅಥವಾ ಮೈ ಉರಿ, ಕೈ ಕಾಲೆಲ್ಲ ಉರಿ ಇದ್ದರೆ ಅದು ಸಹ ತುಂಬ ಕಮ್ಮಿ ಆಗ್ತದೆ ಇದರಲ್ಲಿ. ಆದಷ್ಟು ನಾವು ಈ ಬೇಸಿಗೆಗಾಲದಲ್ಲಿ ಇದನ್ನೆಲ್ಲ ಕುಡಿತಾ ಬಂದರೆ ತುಂಬ ಒಳ್ಳೆಯದು. ವಿಡಿಯೋ ಹೇಗನ್ನಿಸ್ತಂದಲ್ಲಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.